ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರಾದಂಥ ಜಿ ಸಿ ಚಂದ್ರಶೇಖರ್ ಸಾಹೇಬ್ರವರೇ, ಬಿ ಕೆ ಹರಿಪ್ರಸಾದ್ ಸಾಹೇಬ್ರವರೇ, A I C C secretary Sandeep ರವರೇ, ಸಲೀಂ ಅಹಮದ್ ರವರೇ, ಎಲ್ಲ ವೇದಿಕೆ ಮೇಲೆ ಕುಳಿತಿರುವಂಥ ನಾನೇನು ಹೆಚ್ಚಿಗೆ ಹೇಳಲಿಕ್ಕೆ ಹೋಗಲ್ಲ. ಈಗಾಗಲೇ ಸಾಕಷ್ಟು ನಾಯಕರು ಎಲ್ಲ ವಿಚಾರಗಳನ್ನ ತಮ್ಮ ಮುಂದೆ ಇಟ್ಟಿದ್ದಾರೆ. ಆದರೆ ಈ ಐತಿಹಾಸಿಕ ದಿನ ಏನೊಂದು ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂದ ಘೋಷಣೆಯ ಮುಖಾಂತರ ಇಡೀ ದೇಶದಲ್ಲೇ ಆ ಒಂದು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಯಾವತ್ತು ಅವತ್ತು ಇವತ್ತು ದಿನ ಸ್ಟಾರ್ಟ್ ಆಯಿತು. ಅಂದು ಏನು ಒಂದು ಸ್ವತಂತ್ರ ನಮಗೆ ಸಿಗ ಸಾವಿರದ ಒಂಬೈನೂರ ನಲವತ್ತೇಳರ ಸ್ವತಂತ್ರ ಸಂಗ್ರಾಮದ ಹೋರಾಟಕ್ಕೆ ಅಂದು ಒಂದು ಇಡೀ ದೇಶದಾದಂಥ ಒಂದು ಹೊಸ ಚಲನವನ್ನು ಮಹಾತ್ಮ ಗಾಂಧಿರವರ ಒಂದು ಕರೆಯ ಆದೇಶ ಮೇರೆಗೆ ಬ್ರಿಟಿಷರ್ನ ಹತ್ತಿಕ್ಕೊಳ್ಳಿ ಮತ್ತು ಬ್ರಿಟಿಷರ್ನ ಯಾವ ರೀತಿಯಾಗಿ ಅವರು ಈ ದೇಶದಲ್ಲಿ ಒಂದು ದಬ್ಬಾಳಿಕೆಯನ್ನು ಮಾಡ್ತಾ ಇದ್ರು, ಜನಸಾಮಾನ್ಯರ ಜೊತೆ ಯಾವ ರೀತಿ ಅವರ ಆ, ಅವರ ಜೊತೆ ವರ್ತನೆಯನ್ನು ಮಾಡ್ತಾ ಇದ್ರು, ಎಲ್ಲವನ್ನು ಸಹ ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಆಗ ಮಹಾತ್ಮ ಗಾಂಧಿರವರು ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧ ಬಹಳ ದೊಡ್ಡ ಹೋರಾಟವನ್ನೇ ಮಾಡಿ ದೇಶಕ್ಕೆ ಸ್ವತಂತ್ರವನ್ನು ಕೊಟ್ಟರು. ಈಗ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ರಾಹುಲ್ ಗಾಂಧಿರವರು ಒಂದು ರೀತಿ ವೆಸ್ಟ್ ಇಂಡಿಯಾ ಕಂಪನಿ ಅಂತಲೇ ಹೇಳ್ಬೋದು ಈ ಬಿ ಜೆ ಪಿ ಸರ್ಕಾರಕ್ಕೆ. ಈ ವೆಸ್ಟ್ ಇಂಡಿಯಾ ಕಂಪನಿ ಸರ್ಕಾರವನ್ನ ಕಿತ್ತೊಗೆಯಲಿಕ್ಕೆ ರಾಹುಲ್ ಗಾಂಧಿರವರ ನೇತೃತ್ವದಲ್ಲಿ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ಸತತವಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಈ ಸಂವಿಧಾನವನ್ನ ಉಳಿಸ್ಲಿಕ್ಕೆ ಮತ್ತು ಪ್ರಜಾಪ್ರಭುತ್ವವನ್ನ ಉಳಿಸ್ಲಿಕ್ಕೆ ಎಲ್ಲ ಒಂದು ಇನ್ಸ್ಟಿಟ್ಯೂಷನ್ಗಳನ್ನ ಕೈಗೆತ್ಕೊಂಡು ಯಾವ ರೀತಿಯಾದಂಥ, ಈಗ ತಾನೇ ಹೇಳಿದ್ರು, ಅದು ಎಲೆಕ್ಷನ್ ಕಮಿಷನ್ ಅಲ್ಲ, ಅದು ಬಿಜೆಪಿ ಕಮಿಷನ್. ನಿಜವಾಗ್ಲೂ ಅದೇ ರೀತಿಯಾದಂಥ ವರ್ತನೆ ಎಲ್ಲ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ನ ಅವ್ರ ಕೈಗೆತ್ಕೊಂಡು ನಾ- ಮಾಡ್ತಾ ಇದ್ದಾರೆ. ಎಲ್ಲಿ ನೋಡಿದ್ರು ನಾವು ದೇಶಭಕ್ತರು ದೇಶಭಕ್ತರು ಅಂತಾರೆ. ನಿಜವಾಗ್ಲೂ ಅವರು ಯಾವತ್ತೂ ಸಹ ಈ ದೇಶದ ಸ್ವತಂತ್ರ ಸಂಗ್ರಾಮದಲ್ಲಿ ಅವರ ಮನೆಯವರಾಗ್ಲಿ ಯಾರೂ ಸಹ ಇವತ್ತವರೆಗೂ ಹೋರಾಟ ಮಾಡಿಲ್ಲ. ಈ ದೇಶಕ್ಕೆ ಸ್ವತಂತ್ರ ತಂದುಕೊಡ್ಲಿಕ್ಕೆ ಲಕ್ಷಾಂತರ ಕಾರ್ಯಕರ್ತರು, ಕಾಂಗ್ರೆಸ್ನ ಕಾರ್ಯಕರ್ತರು ಜೀವವನ್ನು ತ್ಯಾಗ ಮಾಡಿರುವಂಥದ್ದು. ನಾವು ನಿಜವಾದ ದೇಶಭಕ್ತರು ಅಂತ ನಾವು ಹೇಳ್ಕೊಳ್ಬೇಕಾಗ್ತದೆ. ಈಗ ಅವ್ರದ್ದು ವಾಟ್ಸಪ್ ಯೂನಿವರ್ಸಿಟಿಲಿ ಎಲ್ಲೋ ಒಂದ್ ರೀತಿ ಸುಳ್ಳುಗಳನ್ನ ಮಹಾತ್ಮ ಗಾಂಧೀಜಿ, ನೆಹರು ಅವ್ರ ಬಗ್ಗೆ ಸಾಕಷ್ಟು ಪ್ರತಿಯೊಂದಕ್ಕೂ ನೆಹರು ಅವ್ರ ಬಗ್ಗೆ ಮಾತಾಡ್ತಾರೆ. ಇವ್ರಿಗೆ ಅರ್ಥ ಆಗ್ಬೇಕು, ನೆಹರೂರವರು ಈ ದೇಶದ ಸ್ವತಂತ್ರ ತಂದ್ಕೊಡ್ಲಿಕ್ಕೆ ಹದಿನೈದು ವರ್ಷಗಳ ಕಾಲ ಜೈಲಲ್ಲಿ ಸತತವಾಗಿ ಈ ಬ್ರಿಟಿಷರ ವಿರುದ್ಧ ಕೇಸ್ಗಳನ್ನ ಹಾಕೊಂಡು ಜೈಲಲ್ಲಿದ್ದು ಸ್ವತಂತ್ರ ತಂದ್ಕೊಡ್ಲಿಕ್ಕೆ ಆ, ಸರ್ದಾರ್ ಪಟೇಲ್, ವಲ್ಲಭಾಯ್ ಪಟೇಲ್ರಾಗಿರ್ಬೋದು, ಆಜಾದ್ ಮೌಲಾನಾ ಆಗಿರ್ಬೋದು, ಎಲ್ಲರೂ ಮಹಾತ್ಮ ಗಾಂಧಿ ಅವ್ರ ಜೊತೆ ಹೆಗ್ಲಿಗೆ ಹೆಗ್ಲು ಕೊಟ್ಟು ತಂದು ಕೊಟ್ಟದ್ದು ಬಿಜೆಪಿಯವರು ಮರೆಯಂಗಿಲ್ಲ.